Happy birthday to you. Happy birthday, dear Madhu. Happy birthday to you.
ಮಂಚನಬಲೆ ಮಧು ಅವರು ಬರ್ತಡೇ ಇರೋದ್ರಿಂದ ಅವರು ಒಳ್ಳೆ ಒಳ್ಳೆ ಕಾರ್ಯ ಸೇವೆಗಳು ಮಾಡ್ತಾಯಿದ್ದಾರೆ ವರ್ಷಗಳಿಂದ. ಅವರು ಇವತ್ತು ಅಧ್ಯಕ್ಷರು ಆಗಿದ್ದಾರೆ, ಪಂಚಾಯತಿ ಅಧ್ಯಕ್ಷರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ZP member ಆಗ್ತಾರೆ. ಆಮೇಲೆ ಇವತ್ತೇನು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರದ್ದು ಅವ್ರ ಆತ್ಮೀಯರೆಲ್ಲ ಬಂದು, ಅವ್ರ ಸ್ನೇಹಿತರೆಲ್ಲ ಬಂದು ಇವತ್ತು ಹಣ್ಣು ಹಂಪಲು ಕೊಟ್ಟು, ಬ್ರೆಡ್ ಕೊಟ್ಟು ಮಾನಸ ವೃದ್ಧಾಶ್ರಮದಲ್ಲಿ ಆಚರಿಸ್ಕೊಂಡಿದ್ದೀವಿ. ಇದೇ ರೀತಿ ವರ್ಷ ವರ್ಷವೂ ಅವರು ಬೆಂಬಲಿಗರೆಲ್ಲ ಹೋಗಿ ವರ್ಷ ವರ್ಷ ಮಾಡ್ತಾಯಿರ್ತೀವಿ. ಅವರು ಇವತ್ತು ಇಲ್ದಿರೋ ಕಾರಣ ಅದಕ್ಕೆ ನಾವು ಬಂದು ಇಲ್ಲೇ ಕೇಕ್ ಕಟ್ ಮಾಡಿಸಿ ಆಶ್ರಮದಲ್ಲಿ ತಾಯಂದಿರ ಜೊತೆ ಬ್ರೆಡ್ಡು ಹಣ್ಣು ಹಂಪಲು ಕೊಟ್ಟು ಆಚರಿಸ್ಕೊಂಡಿದ್ದೀವಿ.
ಈ ವಿಶೇಷ ದಿನ ಮಧು ಅವ್ರಿಗೆ ಏನು ಹೇಳ್ತೀರಿ?
ಈ ವಿಶೇಷ ದಿನ ಮಧು ಅವ್ರಿಗೆ ಏನು ಹೇಳ್ತೀವಿ ಅಂದರೆ, ಅವರು ಹತ್ರದಿಂದ ನೋಡಿದ್ದೀವಿ, ಅವ್ರ ಒಳ್ಳೆತನ, ಅವ್ರು ಎಷ್ಟೋ ಹುಡುಗರನ್ನ ಬೆಳೆಸಿದ್ದಾರೆ. ಅವ್ರ ಊರಲ್ಲೇ ಆಗಿರ್ಬೋದು, ಮೊನ್ನೆ ಗೆದ್ದಿದ್ದಾರೆ. ಅವರು ವಿಶ್ವಾಸ ನೋಡಿ ಅವ್ರು ಗೆದ್ದಿರೋದು. ಯಾಕಂದರೆ ಅವರು ಸಮಾಜ ಸೇವೆ, ಅವರು ಮಾಡಿರೋ ಒಳ್ಳೆ ಒಳ್ಳೆ ಕೆಲಸಗಳು. ಇವಾಗ ಮಂಚನಬಾಲಿಯಲ್ಲಿ ಎಷ್ಟೋ ಅಭಿವೃದ್ಧಿ ಕಾರ್ಯಗಳಾಗ್ತಾಯಿದೆ. ನೆಕ್ಸ್ಟು ಅವ್ರಿಗೆ ಇನ್ನೂ ಒಳ್ಳೆಯ ಅಧಿಕಾರ ಸ್ಥಾನಮಾನ ಸಿಕ್ಕಿದ್ರೆ ಒಳ್ಳೆ ಒಳ್ಳೆ ಅಭಿವೃದ್ಧಿಗಳಾಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಅವ್ರಿಗೆ ZP ಆಗಬೇಕು ಅಂದ್ಕೊಂಡಿದ್ದೀವಿ. ಆಗಲಿ ಅಂತ ದೇವರಲ್ಲಿ ರಾಘವೇಂದ್ರ ಸ್ವಾಮಿಯ ಆಗಲಿ ಅಂತ ಆಶಿಸ್ತೇನೆ. ಆಮೇಲೆ
ಯಾಕೆ ಮಾನಸ ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡಬೇಕಂತ ಅನಿಸ್ತು ನಿಮಗೆ?
ಯಾಕಂದರೆ ಮಾನಸ ವೃದ್ಧಾಶ್ರಮದಲ್ಲಿ ಯಾಕಂದರೆ ಅವರು ಇರಲಿಲ್ಲ ಊರಲ್ಲಿ, ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದಕ್ಕೆ ನೀವು ಇಲ್ದಿರ ಇದ್ದರೂ ಪರವಾಗಿಲ್ಲ, ನಾವು ಆಶ್ರಮಕ್ಕೆ ಹೋಗಿ ಮಾಡ್ಕೊಂಬರ್ತೀವಿ. ನಾನು ವರ್ಷ ವರ್ಷ ಇಲ್ಲೇ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಆಶ್ರಮದಲ್ಲೇ ಅವರು ಸ್ನೇಹಿತರಾಗಿರೋದ್ರಿಂದ ಇಲ್ಲೇ ಆಶ್ರಮದಲ್ಲಿ ಮಾಡ್ಬೇಕು ಅಂದ್ಕೊಂಡು ತಾಯಂದ್ರ ಜೊತೆ ಕೇಕ್ ಕಟ್ ಮಾಡಿಸಿ.